ಹಲೋ ವೀಕ್ಷಕರೇ, ನನ್ನ Saraswathi Lakshminarayana YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ಲಲಿತಾ ಸಹಸ್ರನಾಮದಿಂದ ಎಂತಹ ಅದ್ಭುತಗಳು ನಡೆಯುತ್ತದೆ, ಅದು ಹೇಗೆ ರಚನೆ ಆಯಿತು ಮತ್ತು ಹೇಗೆ ಪೌರಾಣಿಕ ಉಗಮವಾಯಿತು ಎಂದು ನೋಡೋಣ. ಇನ್ನೂ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಲಲಿತಾ ಸಹಸ್ರನಾಮದ ಅರ್ಥ ಮತ್ತು ಅದರ ಶ್ಲೋಕದಿಂದ ಏನೆಲ್ಲ ಲಾಭಗಳಾಗುತ್ತದೆ ಮತ್ತು ಇದರ ಉಚ್ಚಾರಣೆಯಿಂದ ಲಭಿಸುವ ಫಲಗಳೇನು ಮತ್ತು ಮನಸ್ಸಿಗೆ ಯಾವೆಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತದೆ. ಲಲಿತಾ ಸಹಸ್ರನಾಮಕ್ಕೆ ಮೊದಲು ನಾವು ತಾಯಿ ಲಲಿತಾಂಬೆಯ ಕಥೆಯನ್ನು ನಾವು ತಿಳಿದುಕೊಳ್ಳಲೇಬೇಕು. ಗಾಢ ತಪಸ್ಸಿಗೆ ಕುಳಿತಿದ್ದ ಶಿವ ಮನ್ಮಥನನ್ನು ತನ್ನ ಮೂರನೇ ಕಣ್ಣಿನಿಂದ ಸುಟ್ಟು ಬೂದಿ ಮಾಡುತ್ತಾನೆ. ಚಿತ್ರಕರ್ಮ ಮನ್ಮಥನ ಬೂದಿಯನ್ನು ಒಟ್ಟುಗೂಡಿಸಿ ಪುರುಷಾಕೃತಿಯನ್ನು ನಿರ್ಮಾಣ ಮಾಡುತ್ತಾನೆ. ಶಿವನ ದೃಷ್ಟಿ ಬಿದ್ದ ಕೂಡಲೇ ಆ ಕೃತಿಗೆ ಜೀವ ಬರುತ್ತದೆ. ಶಿವನನ್ನು ಪೂಜಿಸಿ ಆರಾಧಿಸಿ 60 ವರ್ಷಗಳವರೆಗೂ ಚಕ್ರವರ್ತಿಯಾಗುವಂತೆ ವರ ಪಡೆದು ಬಂಡ ಅಂತ ಪ್ರಸಿದ್ಧಿಯಾಗುತ್ತಾನೆ. ರುದ್ರನ ಕೆಂಗಣ್ಣಿನಿಂದ ಸುಡಲ್ಪಟ್ಟ ಬೂದಿಯಿಂದ ಹುಟ್ಟಿದ ಬಂಡನು ರೌದ್ರ ಸ್ವರೂಪವನ್ನು ಹೊಂದಿದ್ದ. ಶೋಣಿತಪುರದಲ್ಲಿ ರಾಜ್ಯವಾಳುತ್ತಿದ್ದ ದೇವಾನುದೇವತೆಗಳಿಗೆ ಬಹಳ ತೊಂದರೆಗಳನ್ನು ನೀಡುತ್ತಿದ್ದನು. ನಾರದರ ಉಪದೇಶದಿಂದ ಇಂದ್ರ ಬಹಳ ತೊಂದರೆಗಳನ್ನು ನೀಡುತ್ತಿದ್ದನು. ನಾರದರ ಉಪದೇಶದಿಂದ ಇಂದ್ರನು ಸಮಸ್ತ ದೇವತೆಗಳೊಂದಿಗೆ ಹಿಮಗಿರಿ ತಪ್ಪಲಿಗೆ ಬಂದು ಭಾಗೀರಥಿ ತೀರದಲ್ಲಿ ಪರಾಶಕ್ತಿ ಪೂಜೆಯನ್ನು, ಯಾಗ ಯಜ್ಞಗಳನ್ನು ಮಾಡುತ್ತಾನೆ. ಆ ಒಂದು ಯಜ್ಞದಿಂದ ಅನುಪಮ ತೇಜದಿಂದ ಕೂಡಿದ ಚಕ್ರಾಕಾರವು ಉದ್ಭವಿಸುತ್ತದೆ. ಆ ಚಕ್ರದ ಮಧ್ಯದಲ್ಲಿ ಸೂರ್ಯ ಪ್ರಭಾವಿಯುಳ್ಳ ಬ್ರಹ್ಮ, ವಿಷ್ಣು, ಶಿವ ಸ್ವರೂಪಗಳು ಆನಂದ ಸ್ವರೂಪಳಾದ ಸೌಂದರ್ಯ ಶ್ರೀಮಂತಳಾದ ದಾಳಿಂಬೆಯ ಸೀರೆಯನ್ನುಟ್ಟು ಜಪಕುಸುಮದವಳು, ಆನಂದ ಶೋಭಿತಳು, ಕೀಶು ಕೋದಂಡ ಪಂಚಭಾಗಗಳಾದ ಶೋಭಿಸುತ್ತಿರುವ ಕಂಗಳುಳ್ಳ ಲಲಿತಾಂಬೆಯು ಅವತರಿಸುತ್ತಾಳೆ. ಲಲಿತಾ ಸಹಸ್ರನಾಮದ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಸರ್ವ ಆಭರಣ ಭೂಷಿತಳು, ಪಾಶಕೀಶು ಕೋದಂಡ ಪಂಚಬಾಣಗಳಿಂದ ಶೋಭಿಸುತ್ತಿರುವ ಕರಗಳುಳ್ಳ ಲಲಿತಾಂಬೆಯು ಅವತರಿಸುತ್ತಾಳೆ. ಲಲಿತಾ ಸಹಸ್ರನಾಮದ ಹಿನ್ನೆಲೆಯನ್ನು ನಾವು ನೋಡುವುದಾದರೆ, ಯಾ ಯಕೋ ವರ್ಣೋ ಭೂರಶಕ್ತಿ ಯೋಗಾತ್ ವರ್ಣನೆ ಖಾನ ನಿರ್ನಾಥೋ ಥಾತಥಿ ಅಂದರೆ, ಇನ್ನೊಂದ್ಸಲಿ ಹೇಳ್ತೇನೆ, ಯಾ ಯಖೋ ವರ್ಣೋ ಭೂರಶಕ್ತಿ ಯೋಗಾತ್ ವರ್ಣನೆ ಖಾನ ನಿರ್ನಾಥೋ ತಥಾತಿ ಅಂದರೆ ಪರತತ್ವಕ್ಕೆ ನಾಮ ರೂಪಗಳೆಲ್ಲ ಇಲ್ಲ. ವರ್ಣರಹಿತವಾದ ಒಂದೇ ತತ್ವವು ಶಕ್ತಿಯೋಗದಿಂದ ವಿವಿಧ ವರ್ಣಗಳನ್ನು ಉಂಟುಮಾಡುತ್ತದೆ. ಯಾರು ನಮ್ಮನ್ನು ಹೀಗೆ ಆಶ್ರಯಿಸುವರೋ ಹಾಗೆಯೇ ಅವರನ್ನು ಅನುಗ್ರಹಿಸುತ್ತೇನೆ ಎಂದು ಅರ್ಥ. ಪ್ರತಿಯೊಂದು ವರ್ಣದಲ್ಲಿ ಶಕ್ತಿಯುತವಾಗಿರುತ್ತದೆ. ಪ್ರತಿಯೊಂದು ವರ್ಣವು ಪರಮಾತ್ಮನ ಶಕ್ತಿಯ ಪ್ರತೀಕವಾಗಿದೆ. ವರ್ಣ ಸ್ವರೂಪದ ನಾಮಗಳೆಲ್ಲ ದೇವತಾ ಸ್ವರೂಪವಾಗಿದೆ. ಆದ್ದರಿಂದಲೇ ದೈವತ್ವವನ್ನು ನಾವು ಪೂಜೆಗೆ ವೈಶಿಷ್ಟ್ಯವಿರುವುದು. ಉಪಾಸನೆಯಲ್ಲಿ ನಾಲ್ಕು ವಿಧ: ದ್ವಾದಶ, ಅಷ್ಟೋತ್ತರ, ತ್ರಿಶತಿ, ಸಹಸ್ರನಾಮ. ಮಾನವನು ಪರಾತತ್ವವನ್ನು ರೂಪಗುಣಗಳನ್ನು ಕೂಡಿದುದಾಗಿ ಉಪಾಸಿಸಬೇಕಾದರೆ ಮಾತೃಭಾವಕ್ಕಿಂತ ಉದಾರವೂ ಹೃದಯವಂತವೂ ಆದ ಬೇರೆ ಯಾವ ಕಲ್ಪನೆಯೂ ಇಲ್ಲದ. ಆದ್ದರಿಂದಲೇ ಯೋಗಿಗಳು, ಉಪಾಸಕರು ಮಾತೃಭಾವದಿಂದ ಪರಮಾತ್ಮನನ್ನು ಕಾಣುತ್ತಾರೆ. ಆ ಮಾತೃಭಾವವೇ ಶ್ರೀಮಾತಾ ಲಲಿತಾಂಬೆಯನ್ನು ಉಪಾದಿಸುತ್ತಾರೆ. ಯಜ್ಞಕುಂಡದಲ್ಲಿ ಚಕ್ರಾಕಾರದ ಮಧ್ಯೆ ಅವತರಿಸಿದ್ದ ದೇವಿಯು ದೇವಾನುದೇವತೆಗಳ ಪ್ರಾರ್ಥನೆಯಂತ ಭಂಡಾಸುರನ ನಾಶಕ್ಕೆ ಸಮ್ಮತಿಸುತ್ತಾಳೆ. ಶಿವನನ್ನು ವರಿಸಿ ಮಹಾರಾಜ್ಞಿಯಾಗುತ್ತಾಳೆ. ಆನಂತರ ಪರಬ್ರಹ್ಮ ಸ್ವರೂಪಿಯು ಭಂಡಾಸುರ ಮತ್ತು ಇತರ ರಾಕ್ಷಸರನ್ನು ಕೊಂದು ಶೋಣಿತಪುರವನ್ನು ನಾಶ ಮಾಡುತ್ತಾಳೆ. ದೇವತೆಗಳು ದೇವಿಯನ್ನು ಪೂಜಿಸಿ ಸ್ತುತಿಸಿ ಪತಿಯನ್ನು ನೊಂದಿರುವ ರತಿಯನ್ನು ಅವಳ ನೋವು ತಾಳಲಾರದೆ ಮೃತ್ಯುವಿನಿಂದ ಅನುಗ್ರಹಿಸಬೇಕು ಎಂದು, ನೋವಿನಿಂದ ದೂರ ಮಾಡಬೇಕು ಎಂದು ನಂತರ ಮನ್ಮಥನನ್ನು ಪುನಃ ಬದುಕಿಸುತ್ತಾಳೆ. ಆನಂತರ ವಿಶ್ವಕರ್ಮನು ಮತ್ತು ಮಯನು ಮೇರು ಪರ್ವತದ ಮಧ್ಯೆ ಶಿಖರದಲ್ಲಿ ಶ್ರೀಪುರ ಎಂಬ ಪಟ್ಟಣವನ್ನು ನಿರ್ಮಾಣ ಮಾಡುತ್ತಾರೆ. ಶ್ರೀಪುರದಲ್ಲಿ ಚಿಂತಾಮಣಿ ಎಂಬ ಅರಮನೆ ಇರುವುದು. ಇದರ ಮಧ್ಯದಲ್ಲಿ ಬಿಂದುಪೀಠ ಎಂಬ ಪ್ರಸಿದ್ಧವಾದ ದೇವಿಯ ಪೀಠವಿದೆ. ಆ ಮಹಾಪೀಠದಲ್ಲಿ ಶ್ರೀದೇವಿಯು ಮಂಚುರತ್ನವು ವಿರಾಜಿಸುತ್ತಿದೆ. ಬ್ರಹ್ಮ, ವಿಷ್ಣು, ಈಶ್ವರ, ಮಹೇಶ್ವರರ ಇದರ ನಾಲ್ಕು ಕಾಲುಗಳು ಸದಾಶಿವನೇ. ಈ ಮಂಚದ ಅಲಗೆ ಇದರ ಮೇಲೆ ಪೂರ್ವ ದಿಕ್ಷಾಕನಾಗಿ ಭಗವಂತ ಕಾಮೇಶ್ವರನು ಕುಳಿತಿದ್ದಾನೆ. ಆ ಕಾಮೇಶ್ವರನ ಅಂಕದ ಮೇಲೆ ಸದಾ ಷೋಡಶ ವರ್ಷದವಳಾದ ಶ್ರೀ ಲಲಿತಾಂಬಿಕೆಯು ಕುಳಿತಿರುತ್ತಾಳೆ. ಅಮ್ಮ ಎಂದು ಕೂಡಲೇ ಎಲ್ಲ ಏಕಕಾಲದಲ್ಲೇ ಭೋಗವನ್ನು ಮೋಕ್ಷವನ್ನು ಕರುಣಿಸುತ್ತಾಳಂತೆ. ಸೌಂದರ್ಯಲಹರಿ ಶ್ರೀದೇವಿ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಠಿಸಿದರೆ ಅದರ ಫಲ ಶುಭವನ್ನು ಬಾಲಗ್ರಹ ಪೀಡಿತರಿಗೆ ಪ್ರೋಕ್ಷಿಸಿದರೆ ರಾಕ್ಷಸ ಪೀಡಿತ ದೂರವಾಗುತ್ತದೆ. ಸರ್ವ ರೋಗವನ್ನು, ದೀರ್ಘಾಯುಷ್ಯವನ್ನು, ದಾಂಪತ್ಯವನ್ನು ಉತ್ತಮ ರೀತಿಯಲ್ಲಿ ನಡೆಯುವಂತೆ ಮಾಡುತ್ತದೆ. ಎಲ್ಲ ಜೀವನದ ಭೋಗಗಳನ್ನು ಈ ಲಲಿತಾ ಸಹಸ್ರನಾಮದಿಂದ ಪಠಣೆಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗುತ್ತದೆ. ವಿಷ್ಣುವಿನ 1000 ನಾಮಗಳಿಗೆ ಶಿವನ ಒಂದು ನಾಮಗಳಿಗೆ ಸಮ, ಶ್ರೀದೇವಿಯು ಒಂದು ನಾಮ ಸಮ. ಹಾಗೆ ಈ ಲಲಿತಾಂಬೆಯ ನಾಮಾವಳಿಯು ಅಷ್ಟೇ ಶ್ರೇಷ್ಠ.
ಎಲ್ಲ ರೀತಿಯ ವಿದ್ಯೆಯು ಶ್ರೀ ಮಾತಾ ಎಂದು ಆರಂಭವಾಗುವ ಶ್ರೀ ಲಲಿತ ಸಹಸ್ರನಾಮ ಲಲಿತಾಂಬಿಕೆ ಎಂದು ಮುಕ್ತಾಯವಾಗುತ್ತದೆ. ಈ ಎರಡನ್ನು ಸೇರಿಸಿ ಶ್ರೀ ಲಲಿತಾ ಮಾತಾ ಲಲಿತಾಂಬಿಕೆ ಎಂದಾಗುತ್ತದೆ. ಲಲಿತಾ ಎಂದರೆ ಸಕಲ ಲೋಕಗಳನ್ನು ಅತಿಕ್ರಮಿಸಿ ಲೀಲಾಲೋಕದವಳು ಎಂದು. ಪ್ರಾತಃ ಕಾಲದಲ್ಲಿ ಈ ಮಂತ್ರವನ್ನು ಪಠಿಸಿ ಸಹಸ್ರನಾಮದಲ್ಲಿ ಒಂದು ನಾಮವನ್ನು ಪಠಿಸಬೇಕು. ಇದಿಷ್ಟು ಲಲಿತ ಸಹಸ್ರನಾಮದ ಹಿನ್ನೆಲೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಇದರ ಲಲಿತ ಸಹಸ್ರನಾಮ ಪಠಿಸುವುದು ಹೇಗೆ ಮತ್ತು ಇದರ ಶ್ಲೋಕ ಇವೆಲ್ಲವನ್ನು ತಿಳಿಸಿಕೊಡುತ್ತೇನೆ. ಹಾಗೆಯೇ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಹೆಚ್ಚಿನ ವಿಡಿಯೋಗಳು ನಿಮ್ಮ ಮುಂದೆ ನೋಟಿಫಿಕೇಷನ್ ಬೆಲ್ ನೀವು ಒತ್ತಿದ ಕೂಡಲೇ ನಿಮಗೆ ಎಲ್ಲ ವಿಡಿಯೋಗಳು ಮುಂದೆ ಬರುತ್ತವೆ. ಧನ್ಯವಾದಗಳು ವೀಕ್ಷಕರೇ.